ಮುಖ್ಯಮಂತ್ರಿಗಳ ಆಶ್ವಾಸನೆಗೆ ಹೋರಾಟ ವಿರಾಮ, ಬಜೆಟ್ ಅಧಿವೇಶನ ನಿರ್ಣಾಯಕ. ಸುವರ್ಣಸೌಧದಲ್ಲಿ ನಡೆಯಲಿರುವ ಚಳಿಗಾಲ ಅಧಿವೇಶನದ ಸಂದರ್ಭದಲ್ಲಿ ನಡೆಸಲು ಉದ್ದೇಶಿಸಿದ್ದ ಮಹಾ ಪ್ರತಿಭಟನೆಯನ್ನ ಮಾಳಿ ಮತ್ತು ಮಾಲ್ಗಾರ್ ಸಮಾಜ ತಾತ್ಕಾಲಿಕವಾಗಿ ಹಿಂಪಡೆದುಕೊಂಡಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಅರಭಾವಿ ಮತಕ್ಷೇತ್ರದ ಶಾಸಕರು ಆಗಿರುವ ಬಾಲಚಂದ್ರ ಜಾರಕಿಹೊಳಿ ಮತ್ತು ಕುಡಚಿ ಕ್ಷೇತ್ರದ ಶಾಸಕರಾಗಿರುವ ಮಹೇಂದ್ರ ತಮ್ಮಣ್ಣವರ್, ಕಾಗವಾಡ ಕ್ಷೇತ್ರದ ಶಾಸಕರಾಗಿರುವ ರಾಜು ಕಾಗೆ ಸೇರಿದಂತೆ ಹಲವಾರು ಶಾಸಕರು ನೀಡಿದ ಭರವಸೆಯ ನಂತರ ಈ ನಿರ್ಧಾರ ಕೈಗೊಳ್ಳಲಾಗಿದೆ ಎಂದು ಸಮಾಜದ ಮುಖಂಡರು ತಿಳಿಸಿದ್ದಾರೆ. ಹಿರಿಯ ಮುಖಂಡ ಡಾಕ್ಟರ್ ಸಿ ಬಿ ಕುಲ್ಗೋಡ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ್ದಾರೆ. ಡಿಸೆಂಬರ್ ಒಂಬತ್ತರಂದು ನಡೆಯಬೇಕಿದ್ದ ಹೋರಾಟವನ್ನು ಮುಂದಿನ ಬಜೆಟ್ ಅಧಿವೇಶನದವರೆಗೆ ಮುಂದೂಡಲಾಗಿದೆ ಎಂದು ವಿವರಿಸಿದರು. ಮುಖ್ಯಮಂತ್ರಿಗಳು ಫೆಬ್ರವರಿ ಮಾರ್ಚ್ ಬಜೆಟ್ ಅಧಿವೇಶನದಲ್ಲಿ ಮಾಳಿ ಮತ್ತು ಮಾಲ್ಗಾರ್ ಸಮಾಜದ ಅಭಿವೃದ್ಧಿ ನಿಗಮ ಸ್ಥಾಪನೆಗೆ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದ್ದಾರೆ ಎಂದು ತಿಳಿಸಿದರು. ಇನ್ನು ಈ ಸರ್ಕಾರದ ಸಕಾರಾತ್ಮಕ ಸ್ಪಂದನೆ ಹಿನ್ನೆಲೆಯಲ್ಲಿ ಡಿಸೆಂಬರ್ ಎಂಟರಿಂದ ಪ್ರಾರಂಭವಾಗಲಿದ್ದ ಸತ್ಯಾಗ್ರಹವನ್ನು ಸದ್ಯಕ್ಕೆ ಕೈಬಿಡಲಾಗಿದೆ. ಹೋರಾಟವನ್ನು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಿದರೂ ಮುಂದಿನ ಬಜೆಟ್ ಅಧಿವೇಶನದಲ್ಲಿನ ನಿರ್ಧಾರವೇ ಮುಂದಿನ ಹೋರಾಟದ ದಿಕ್ಕನ್ನು ನಿರ್ಧರಿಸುವುದಾಗಿ ಮುಖಂಡರು ಸ್ಪಷ್ಟಪಡಿಸಿದರು. ಯುವ ಘಟಕದ ಮುಖಂಡ ಮಹಾಂತೇಶ್ ಮಾಳಿ ಮಾತನಾಡಿ, ಹಿಂದಿನ ಬೊಮ್ಮಾಯಿ ನೇತೃತ್ವದ ಬಿಜೆಪಿ ಸರ್ಕಾರ ನಿಗಮವನ್ನ ಘೋಷಣೆ ಮಾಡಿದ್ದರೂ ಅದು ಕಾಗದದಲ್ಲೇ ಉಳಿದಿತ್ತು ಎಂದು ಹೇಳಿದರು. ಇದೇ ಪರಿಸ್ಥಿತಿ ಪುನರಾವರ್ತಿತವಾದರೆ ಹನ್ನೊಂದು ಜಿಲ್ಲೆಗಳಲ್ಲಿ ವ್ಯಾಪಕವಾಗಿರುವ ಮೂವತ್ತರಿಂದ ಮೂವತ್ತೈದು ಲಕ್ಷ ಜನಸಂಖ್ಯೆಯ ಮಾಳಿ ಸಮಾಜ ಸರ್ಕಾರಕ್ಕೆ ತಕ್ಕ ಪ್ರತಿಕ್ರಿಯೆ ನೀಡಬೇಕಾಗುತ್ತೆ ಎಂದು ಎಚ್ಚರಿಕೆ ಕೊಟ್ಟರು. ಇನ್ನು ನಿಗಮ ಸ್ಥಾಪನೆಯ ಜೊತೆಗೆ ನಿಲ್ಲೂರ ನಿಂಬೆಕ್ಕದೇವಿ ದೇವಸ್ಥಾನದ ಅಭಿವೃದ್ಧಿ ಪ್ರಾಧಿಕಾರ ರಚನೆ ಮತ್ತು ಸಾವಿತ್ರಿಬಾಯಿ ಫೂಲೆಯವರ ಹೆಸರಿನಲ್ಲಿ ವಿಶ್ವವಿದ್ಯಾಲಯ ಸ್ಥಾಪನೆಯ ಬೇಡಿಕೆಯನ್ನೂ ಸಮಾಜದ ಮುಂದಿರಿಸಿದೆ. ಡಾಕ್ಟರ್ ಕುಲಿಗೋಡ್ ಅವರು ಮಾತನಾಡಿ, ಮಾಳಿ ಮತ್ತು ಮಾಲ್ಗಾರ್ ಸಮಾಜವು ಸುಮಾರು ಇಪ್ಪತ್ತೈದು ವಿಧಾನಸಭಾ ಕ್ಷೇತ್ರಗಳಲ್ಲಿ ನಿರ್ಣಾಯಕ ಶಕ್ತಿ ಹೊಂದಿದೆ ಎಂದರು. ಇನ್ನು ಬಜೆಟ್ನಲ್ಲಿ ನಮ್ಮ ಬೇಡಿಕೆ ಈಡೇರದಿದ್ದರೆ ಹೋರಾಟದ ದಾರಿ ಬದಲಾಗುವುದು ಎಂದು ಅವರು ಸ್ಪಷ್ಟಪಡಿಸಿದರು. ಈ ಸಂದರ್ಭದಲ್ಲಿ ಹಲವು ಪದಾಧಿಕಾರಿಗಳು ಮತ್ತು ಸಮಾಜದ ಮುಖಂಡರು ಉಪಸ್ಥಿತರಿದ್ದರು.
ಮಾಂತೇಶ್ ಮುರುಗಪ್ಪ ಮಳೆ ಅಂತ ನಾನು ಮಾಳಿ ಸಮಾಜದ ರಾಜ್ಯ ಯುವ ಘಟಕದ ಒಂದು ಸ್ಥಾನದಲ್ಲಿ ಇದ್ದೀನಿ. ಈಗಾಗಲೇ ಮೊದಲಿಗೆ ಮಹಾತ್ಮ ಜ್ಯೋತಿಬಾ ಫುಲೆ ಹಾಗೂ ಸಾವಿತ್ರಿಬಾಯಿ ಫುಲೆ ಅವರನ್ನ ಹೃದಯ ಕಮಲದಲ್ಲಿ ಸ್ಮರಿಸಿಕೊಂಡು ಇವತ್ತಿನ ಈ ಒಂದು ಪತ್ರಿಕಾಗೋಷ್ಠಿಯ ನಮ್ಮ ಸಮಾಜದಿಂದ ಮಾಡ್ತಿರೋ ಉದ್ದೇಶ ಏನಪ್ಪಾ ಅಂದ್ರೆ, ಈಗಾಗಲೇ ನಾವು ಸಾಕಷ್ಟು ಬಾರಿ ಆ, ನಮ್ಮ ಮಾಳಿ ಸಮಾಜಕ್ಕೆ ಒಂದು ನಿಗಮದ ಬೇಡಿಕೆ ಇಟ್ಕೊಂಡು ಇವತ್ತು ಬಿಜೆಪಿ ಸರ್ಕಾರ ಆಗಿರ್ಬೋದು ಅಥವಾ ಕಾಂಗ್ರೆಸ್ ಗೌರ್ಮೆಂಟ್ ಅದಕ್ಕೆ ಸಾಕಷ್ಟು ಸಲ ನಾವು ಆ ಒಂದು ಬೇಡಿಕೆ ಇಟ್ಕೊಂಡು ಹೋದಾಗ ಯಾವ ರೀತಿ ನಮಗ ರೆಸ್ಪಾನ್ಸ್ ಸಿಗ್ತಾ ಇದೆ ಅಂದ್ರಪ್ಪ, ನಾವು ಬರೀ ಮಾಡ್ತೀವಿ ಮಾಡ್ತೀವಿ ಅನ್ನೋದ ಬರೋದಕ್ಕೆ ಇನ್ನೂ ತನಕ ಅದರಿಂದ ಯಾವುದೂ ನಮ್ಮ ಸಮಾಜಕ್ಕೆ ಉಪಯೋಗ ಆಗಿಲ್ಲ. ಆದ ಕಾರಣಕ್ಕೆ ಮುಂಬರೋ ದಿನಮಾನದಾಗಾದರೂ ನಾವು ಇನ್ನ ಇದನ್ನ ಮಾಡ್ಬೇಕಂತ ಹೊರಡೋಕ್ಕಿಂತ ಮೊದಲು ಒಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ. ಏನಪ್ಪಾ ಅಂದ್ರ, ಇವತ್ತು ಇನ್ನ ಮಹಾತ್ಮ ಗಾಂಧೀಜಿ ಅವರಿಗಿನ್ನ ಗಾಂಧಿ ಮಹಾತ್ಮನು ಬಿರುದು ಬರೋಕ್ಕಿಂತನ ನಮ್ಮ ಸಮಾಜದ ಮೂಲ ಪುರುಷರಾಗಿರುವಂತ ಮಹಾತ್ಮ ಜ್ಯೋತಿಬಾ ಫುಲೆ ಅವರಿಗೆ ಇವತ್ತು ಪೇಶ್ವೆ ಸರ್ಕಾರದಾಗ ಆಗಿಂದಂದ್ರ ಇನ್ನ ನಮಗೆ ಸ್ವತಂತ್ರ ಸಿಗೋಕ್ಕಿಂತ ಪೂರ್ವದಾಗ ಅವರಿಗೆ ಮಹಾತ್ಮ ಅಂತ ಹೇಳಿ ಒಂದ್ ಬಂದಿದ್ದು ಬಹಳ ದೊಡ್ಡ ಹೆಮ್ಮೆಯ ವಿಷಯ ನಮ್ಮ ಸಮಾಜಕ್ಕೆ. ಅಂತ ಒಂದು ಸಮಾಜವನ್ನ ಇವತ್ತು ಅಲ್ಲಿಡ್ದು ಇಲ್ಲಿವರೆಗೂ ಯಾವುದೇ ಸರ್ಕಾರ ಎತ್ತುವಂತ ಕೆಲಸ ಮಾಡಿಲ್ಲ. ಅದನ್ನ ಮೊಟ್ಟ ಮೊದಲ ಬಾರಿಗೆ ಬೊಮ್ಮಾಯಿ ಸರ್ಕಾರ ಏನೋ ಒಂದು ನಮಗೆ ಆಶ್ವಾಸನೆ ಕೊಡೋದ್ರ ಮೂಲಕ ನಾವು ಫಸ್ಟ್ ಸಲ ಅವ್ರಿಗೆ ಬೇಡಿಕೆ ಅವ್ರಿಗೆ ಹೋಗಿ ಭೇಟಿಯಾಗಿ ನಮ್ಮ ಸಮಾಜಕ್ಕೆ ಅನ್ಯಾಯ ಆಗತೈತಿ, ಇದನ್ನ ಮಾಡ್ರಿ ಅಂದಾಗ ಅವರು ನಾವು ಐದು ಬೇಡಿಕೆಗಳನ್ನ ಅವ್ರ ಮುಂದಿಟ್ಟಿದ್ವಿ. ಆ ಒಂದು ಸಂದರ್ಭದಾಗ ಅವರು ನಮ್ಮ ನಿಗಮವನ್ನ ಮಾಡ್ತೀವಿ ಮತ್ತು ನಮ್ಮ ಆ ಶಿವಶರಣ ನೆಲ್ಲೂರು ನಿಂಬೆಕಾಯಿ ದೇವಿಗೆ ಒಂದು ಪ್ರಾಧಿಕಾರ ಮಾಡಿ ಅದರ ಗುಡಿಯ ಒಂದು ಅಭಿವೃದ್ಧಿ ಮಾಡ್ತೀನಿ. ಅದ್ರ ಜೊತೆಗೆ ಇನ್ನೂ ಅಂದ್ರೆ ಸಾವಿತ್ರಿಬಾಯಿ ಫುಲೆ ಅವರ ಹೆಸರಲ್ಲಿ ಒಂದು ಯೂನಿವರ್ಸಿಟಿ ನಾವು ಮಾಡ್ತೀವಿ ಅಂತ ಮಾತು ಕೊಟ್ಟಿದ್ರು. ಅದ್ರ ಪ್ರಕಾರ ಅವರು ಆ ನಿಗಮವನ್ನು ಮಾಡ್ತಂತ ಹೇಳ್ಕೊತ ಬಂದ್ರು, ಇಲ್ಲಿವರೆಗೆ ಅದು ಮಾಡಿಲ್ಲ. ಅದಕ್ಕಾಗಿ ನಮ್ಮ ಸಮಾಜದವರು ಎಲ್ಲ ರಾಜ್ಯ, ಜಿಲ್ಲೆ ಮತ್ತು ತಾಲೂಕು ಮತ್ತು ಎಲ್ಲ ಗ್ರಾಮಗಳಿಂದ ನಾವು ಎಲ್ಲರೂ ಸೇರಿ ಒಂದು ಚರ್ಚೆ ಮಾಡಿದಾಗ ಈ ಡಿಸೆಂಬರ್ ಎಂಟರ ಒಂದು ಅಧಿವೇಶನದಲ್ಲಿ ನಾವು ಸತ್ಯಾಗ್ರಹವನ್ನು ಮಾಡೋದ್ರ ಮುಖಾಂತರವಾಗಿ ನಮ್ಮ ನಮ್ಮ ಸಮಾಜಕ್ಕೆ ಏನು ಅನ್ಯಾಯ ಆಗ್ತದೆ ಅದರ ನ್ಯಾಯ ಪಡೆಯೋದ್ರ ಸಲುವಾಗಿ ಸತ್ಯಾಗ್ರಹ ಮಾಡಬೇಕಂತ ಈಗಾಗಲೇ ನಾವೆಲ್ಲರೂ ಹಿರಿಯರ ಒಂದು ನೇತೃತ್ವದಲ್ಲಿ ಮೊನ್ನೆ ತಾನೇ ಬೆಂಗಳೂರಿಗೆ ಹೋಗಿ ಸಿ ಎಂ ಅವರನ್ನ ಭೇಟಿಯಾದಾಗ, ಇಲ್ಲ ನಾವು ನಿಜವಾಗ್ಲೂ ಈ ಬರುವಂತ ಬಜೆಟ್ ಅಥವಾ ಮುಂದಿನ ಒಂದು ಈ ಅಧಿವೇಶನ ಅಥವಾ ಮುಂದಿನ ಬರುವಂತ ಬಜೆಟ್ ನಲ್ಲಿ ನಾನು ಇದನ್ನ ಮಾಡಿ ಕೊಡ್ತೀನಿ, ಈ ಒಂದ್ ಸ್ವಲ್ಪ ಇದು ಮಾಡ್ರಿ ಅಂದ್ರಪ್ಪ, ಒಂದ್ ಸ್ವಲ್ಪ ಇಟ್ಟು ದಿವಸ ತಡ್ಕೊಂತೀರಿ, ಇನ್ನೊಂದ್ ಸ್ವಲ್ಪ ತಡ್ಕೋರಿ ಅನ್ನೋ ಒಂದು ವಿಷಯವನ್ನ ನಮ್ಮ ಹಿರಿಯರಿಗೆ ಅವರು ಖುದ್ದಾಗಿ ಸಿದ್ದರಾಮಯ್ಯ ಸಾಹೇಬ್ರ, ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರ ಹೇಳಿದ್ರಿಂದ ಆ ಒಂದು ಕಾರಣಕ್ಕಾಗಿ ನಮ್ಮ ಎಲ್ಲ ಹಿರಿಯರು ಎಲ್ಲ ನಮ್ಮ ತಾಲೂಕು, ಜಿಲ್ಲಾ ಮತ್ತು ಹಿರಿಯರ ಒಂದು ವಿಷಯಗಳನ್ನ ಸಂಗ್ರಹ ಮಾಡಿ ಆ ಒಂದು ವಿಷಯದ ಮೇಲೆ ತಾತ್ಕಾಲಿಕವಾಗಿ ನಾವು ಒಂದು ಈ ಸತ್ಯಾಗ್ರಹವನ್ನು ಏನ್ ಮಾಡಬೇಕಂತ ವಿಚಾರ ಮಾಡಿದ್ರಲ್ಲ, ಒಂದ್ ಸ್ವಲ್ಪ ಹಿಂಬ ಹಿಂದ್ ಹಿಂದ್ ಪಡೆಯುವಂತ ವಿಚಾರವನ್ನ ಈ ಒಂದು ಪತ್ರಿಕಾಗೋಷ್ಠಿಯ ಮೂಲಕ ನಾವು ಹೇಳ್ತಾ ಇದ್ದೀವಿ.
ಬಜೆಟ್ ಅಧಿವೇಶನ.
ಅದರ ಜೊತೆಗೆ ಸಾಕಷ್ಟು ಶಾಸಕರು ಕೂಡ ನಮ್ಮ ಹಿರಿಯರ ಜೊತೆ ಚರ್ಚೆ ಮಾಡಿ, ಇಲ್ಲ ನಾವು ಇದನ್ನ ನಾವು ಮುಂದಾಳತ್ವ ತಗೊಂಡು ನಾವು ಇಷ್ಟೆಲ್ಲ ನಿಮ್ ಜೋಡ ಇದೀವಿ, ನೀವೇನ್ ಸತ್ಯಾಗ್ರಹ ಮಾಡಬೇಡಿ, ನಾವು ಇದ್ರ ಸಂಬಂಧ ನಾವು ಇನ್ನೊಮ್ಮೆ ಸಿ ಎಂ ಅವರಿಗೆ ಆಗ್ಲಿ ಇನ್ನು ಇದಕ್ಕೆ ಸಂಬಂಧಪಟ್ಟಂತ ತಡ್ಕೊಂಡ್ರಿ ಇನ್ನೊಂದ್ ಸ್ವಲ್ಪ ತಡ್ಕೋರಿ ಅಂತ ಹೇಳಿದ ಕಾರಣಕ್ಕಾಗಿ ಈ ಒಂದು ಪತ್ರಿಕಾಗೋಷ್ಠಿಯ ಮುಖಾಂತರವಾಗಿ ನಾವು ಏನ್ ತಿಳಿಪಡಿಸ್ತಾ ಇದೀವಿ ಅಂತಪ್ಪ, ಈ ಒಂದು ಅಧಿವೇಶನ ಮತ್ತು ಮುಂದಿನ ಬರುವಂತ ಬಜೆಟ್ ತನಕ ನಾವೆಲ್ಲರೂ ಇನ್ನೂ ಒಂದ್ ಸ್ವಲ್ಪ ಈ ನಿಗಮದ ವಿಚಾರವಾಗಿ ನಾವು ತಾಳ್ಮೆಯನ್ನು ತಗೋತೀವಿ ಅಂತ ಹೇಳಿ ಈ ಎಲ್ಲ ಸಮಾಜದ ಪರವಾಗಿ ನಾ ಈ ಮೂಲಕವಾಗಿ ಪತ್ರಿಕಾ ಮಿತ್ರರಿಗೆ ತಿಳಿಸಕ್ಕೆ ಇಷ್ಟಪಡ್ತೀನಿ. ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಮಾತಾ.
ಇವತ್ತಿನ ಮಾಳಿ ಸಮಾಜದ ಹಿರಿಯರ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಸಮಾಜಕ್ಕೆ ಆದ ಅನ್ಯಾಯವನ್ನು ಸರಿಪಡಿಸುವ ಸಲುವಾಗಿ ಬರುವ ಡಿಸೆಂಬರ್ದಲ್ಲಿ ನಡೆಯುವ ಈಗ ಈ ತಿಂಗಳ ಎಂಟರಿಂದ ಚಾಲುವಾಗುವ ಅಧಿವೇಶನದಲ್ಲಿ ನಮ್ಮ ಎಲ್ಲ ಹಿರಿಯರು ಕೂಡ್ಕೊಂಡು ಏನು ಮಾಡಿದಪ್ಪ ಅಂದ್ರೆ, ಈ ಮೂರು ವರ್ಷದಿಂದ ನಾವು ಪ್ರಯತ್ನ ಮಾಡ್ಲಿಕ್ಕೆ ಒಂದು ಮಾಳಿ ನಿಗಮ ಆಗ್ಲತ್ತೆ. ಆದ್ರೆ ಏನಾಗ್ತೈತಿ, ಎಲ್ಲರೂ ಆಶ್ವಾಸನೆ ಕೊಟ್ಟಾರ ನಮ್ಮ ಹೊರತಾಗಿ ಏನು ಅದನ್ನ ನಿಗಮ ಮಾಡ್ಲಿಕ್ಕೆ ತಯಾರಿಲ್ಲ. ಹಿಂದಿನ ಅವರ ಬಿ ಜೆ ಪಿ ಅವರು ಕೊಟ್ಟರು ಏನು, ಅದ್ರ ನಮ್ಮ ಒಳಗಿನವ್ರು ಕೆಲವು ಮಂದಿ ಕೂಡಿ ಅದನ್ನ ಕೆಡಿಸರು ಏನ್ರಿ, ಅದನ್ನ ಆಗ್ಬಿಡಲಿಲ್ಲ ಅದನ್ನ ಏನು ಅದು ಇಲ್ಲಿ ತನಕ ಬಂದ್ಕೆ ನಿಂತು ಬಿಟ್ಟೈತಿ. ಈಗ ಅದನ್ನ ಮೊನ್ನೆ ನಾವೇನು ಮಾಡಿದ್ವಿ, ನೋಡಿ ಕೇಳಿ ಹೇಳಿ ಎಲ್ಲ ಆದ ಬಳಿಕ ಮುಖ್ಯಮಂತ್ರಿ ಕಡೆ ಒಂದು ರಾಜು ಕಾಗೆ ಅವರ ನೇತೃತ್ವದಲ್ಲಿ, ಶ್ರೀ ಮಾನ್ಯ ಕಾಗೆ ಅವರ ನೇತೃತ್ವದಲ್ಲಿ ನಮ್ಮ ಎಮ್ ಎಲ್ ಎ ಅವರ ಅದಾರ ತಿಳ್ಕೊಂಡು ತಮಿಳ್ನಾಡು ನಾವು ಹೋಗಿದ್ದೆವು ಏನು. ಆದ್ರೆ ಅವರು ದಿಲ್ಲಿಗೆ ಹೋದ ಬೇರೆ ಕೆಲಸಕ್ಕಾಗಿ ದಿಲ್ಲಿಗೆ ಹೋಗಿದ್ರು ಅವರ. ನಾವು ಅಲ್ಲಿ ಅವರು ರಾಜು ಕಾಗೆ ಅವ್ರು ಸಿಕ್ಕರು, ಅವ್ರು ಕರ್ಕೊಂಡು ಕಿಸಿಂದ ಮುಖ್ಯಮಂತ್ರಿ ಅವ್ರನ್ನ ವಿಧಾನಸೌಧದಾಗ ಭೇಟಿ ಆದೀವಿ ಒಂದು ಹತ್ತು ಮಂದಿ ಕೂಡಿ. ಆಗ ಹೇಳುತ್ತಲೇ ನಾವು ಒಂದಿಟ್ಟು ಅವರಿಗೆ ಜೋರಲ್ಲೆಲ್ಲ ಮಾತಾಡಿ, ಹಿಂಗೆ ಮೂರು ವರ್ಷ ಆತು ಹೇಳೋದು ಕೇಳೋದು ಹೇಳೋದು ಕೇಳೋದು ಆತವು. ನಮ್ಗಿಂತ ಸಣ್ಣ ಸಮಾಜದವ್ರಿಗೆ ಮಾಡ್ಯಾರ ನೀವು, ದೊಡ್ಡ ಸಮಾಜದವ್ರಿಗೆ ಮಾಡ್ಯಾರ, ನಡುವು ನಾವು ಅದೀವು ಏನು. ನಾವು ಇಪ್ಪತ್ತೈದು ಕ್ಷೇತ್ರದೊಳಗೆ ಎಂಟು ಜಿಲ್ಲಾದೊಳಗೆ ನಿರ್ಣಾಯಕ ಇದೀವಿ ನಾವು ಮಾಡಿಗಳು ಮಲ್ಗಾರ ಅತ್ ನಾವು ತಿಳಿಸ್ಕೊಟ್ಟಿನಿ ನಾವು ಏನು. ನಾವು ಹಾಕಿದೀವಿ ಅಂದ್ರೆ ಯಾವ ಕಡೆ ಹಾಕಿ ಒಲಿತೀವೋ ಅವ್ರು ಆ ಸೀಟ್ ಬರ್ತೈತಿ ನಮ್ಗೆ. ಅದರಂತೆ ಅವ್ರು ಇವ್ರು ಏನು ಹೇಳ್ರಿ ನಾವು ಕಾಗೆ ಅವ್ರ ನಾ ಐದು ಸರಿ ಆರಿಸಿ ಬಂದದ್ದು ಈ ಮಾಳಿ ಮಲ್ಗಾರಿಂದ ಅಂತ ಹೇಳ್ರಿ ಅವ್ರಲ್ಲಿ. ಮಾಳಿ ಮಲ್ಗಾರಿಂದ ನಾ ಆರಿಸಿ ಬಂದೇನಿ, ನಾ ಕಾಗವಾಡ ಐದು ಸರಿ ಆರಿಸಿ ಬಂದೇನಿ ನಾ ಏನು ಅದು ಅಬ್ಬೆ ಹೇಳ್ರಿ ಯಜಮಾನ್ರ ಅಂದ್ರೆ ನನಗೆ ಹೇಳ್ಕಿಸಿಂದ ಆತೋ ಹಿರಿಯರ ಹೇಳಿ ಈ ಬರುವ ಈ ಚಳಿಗಾಲದ ಅಧಿವೇಶನದಲ್ಲಿ ಸಾಧ್ಯ ಆದಷ್ಟು ನಾ ತೊಂಬತ್ತೊಂಬತ್ತಕ್ಕೆ ಮಾಡಿಕೊಡೋದಕ್ಕೆ ಪ್ರಯತ್ನ ಮಾಡ್ತಾನೆ. ಏನೋ ಟೈಪ್ ಉಳಿತಂದ್ರ ಅಂದ್ರೆ ಇದೊಂದು ನಡೆದೈತಿ, ಗದ್ದಲ ನಡೆದೈತಿ ನಮ್ಮ ಮಂತ್ರಿಮಂಡಲದ. ಡಿಸೆಂಬರ್ ಇದನ್ನ ಫೆಬ್ರವರಿ ಹತ್ತನೇ ತಾರೀಕಿನಾಗ ಏನೋ ಅಧಿವೇಶನ ಮಾಡ್ತಾರಲ್ಲ ಬಜೆಟ್ ಅಧಿವೇಶನದೊಳಗೆ ಹಂಡ್ರೆಡ್ ಟಕ್ಕೆ ಮಾಡಿಕೊಡ್ತಾರಪ್ಪ ನಿಮ್ಗೆ. ಯಾವ ಸ್ಟ್ರೈಕ್ ಮಾಡಬೇಡ್ರಿ, ಏನು ಗದ್ದಲ ಕುಡಿಬೇಡ್ರಿ, ಏನು ತ್ರಾಸ ತಗೋಬೇಡ್ರಿ, ನೀವು ಮಾಡಿಕೊಡ್ತೀನಿ ಅಂತ ಹೇಳ್ಕೇಸಿಂದ ರಾಜೀವ್ ಕಾಗೆ ಅವ್ರ ಮುಂದೆ ಆಶ್ವಾಸನೆ ಕೊಟ್ಟಾರ ನಮಗೆಲ್ಲ.
ಬಾಲಚಂದ್ರ
ಬಾಲ್ಚಂದ್ ಸಾವ್ಕಾರನು ಇವತ್ತು ಹೇಳಿ ಕಳಿಸ್ಯಾರ. ಇವತ್ತ ನಮ್ಮ ಎಮ್ ಎಲ್ ತಮ್ಮಣ್ಣವ್ರ ಸಾಹೇಬರು ಬಂದಿರು, ನಾನು ಪ್ರಯತ್ನ ಮಾಡ್ತೀವಿ ನಿಮ್ಮ ನಿಗಮ ಆಗುವಂಗೆ ಮಾಡ್ತಂತ ಅವರು ಹೇಳ್ಯಾರ. ಅದರ ಸಲುವಾಗಿ ಏನು ಮಾಡತ್ತಿದ್ವಿ, ತಾತ್ಕಾಲಿಕವಾಗಿ ಮುಂದಿನ ಬಜೆಟ್ವರೆಗೆ ಏನ್ರಿ ನಮ್ಮ ಸತ್ಯಾಗ್ರಹವನ್ನು ಸ್ಥಗಿತ ಮಾಡಿದ್ವಿ ಕೆಲವರು.
ಅಧಿವೇಶನ.
ತಮ್ಮ ಹೆಸರೇನ್ರಿ?
ನಮ್ಮ ಹೆಸರು ಡಾಕ್ಟರ್ ಸಿ ಬಿ ಕುಲಿಗೋಡ್.
ನಮಸ್ಕಾರಗಳು ತಿಳಿಸುತ್ತಾ ಈ ಸುಂದರ ಸಂಜೆ ಪತ್ರಿಕಾಗೋಷ್ಠಿಯ ನಮ್ಮ ಸಮಾಜದವ್ರು ಕರೆದಾರ. ನಾವು ಹೇಳೋದಿಷ್ಟ, ನಮ್ಮ ಸಮಾಜದ ನಿಗಮ ಬೇಕಂತೇಳಿ ಎರಡು ಸಾವಿರದ ಇಪ್ಪತ್ತೆರಡರಿಂದ ಇಪ್ಪತ್ತೊಂದರಿಂದ ಹೊಂತಾಕಿ ನಾವು ಗುದ್ದಾಡಿ ಇಪ್ಪತ್ತೆರಡಾಗ ಒಂದು ಮ ಇದನ್ನು ಮಾಡಿದ್ವಿ ನಾವು, ನಮ್ಮ ಸಮಾವೇಶ ಮಾಡಿ. ಅಂದಿನ ಮುಖ್ಯಮಂತ್ರಿ ಅವರು ಬೊಮ್ಮಾಯಿ ಅವರಿದ್ರು, ಇಲ್ಲ ನಾವು ಮಾಡೇ ಕೊಡ್ತೀವಿ ಅಂತಂದ್ರು. ಮುಖ್ಯಮಂತ್ರಿ ಅವ್ರು ಬಂದರು, ಘೋಷಣೆ ಮಾಡಿದ್ರು, ಆದ್ರೆ ಅದು ಕಾಗದದಾಗ ಉಳಿತು ನಮ್ಗೆ. ಅದಕ್ಕೆ ಈಗ ನಾವು ಈಗಿರುವಂಥ ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಒತ್ತಾಯ ಮಾಡೋದು ಏನಂತಂದ್ರೆ, ನಮ್ಮ ಸಮಾಜ ಮೂವತ್ತರಿಂದ ಮೂವತ್ತೈದು ಲಕ್ಷವರೆಗೆ ಸಮಾಜದ ಜನ ಇದ್ವಿ.
ಹನ್ನೊಂದು ಜಿಲ್ಲಾದಾಗ ನಮ್ಮ ಸಮಾಜ ಐತಿ, ಎಂಟು ಜಿಲ್ಲಾದಾಗ ನಿರ್ಣಾಯಕ ಇದು. ಕಮ್ಮಿತ್ ಕಮ್ಮಿ ಇಪ್ಪತ್ತೈದು ಎಮ್ ಎಲ್ ಎಗಳನ್ನ ಕೊಡುವಂಥ ಶಕ್ತಿ ನಮ್ಮ ಸಮಾಜಕ್ಕೆ ಐತಿ. ನಾವು ಈ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡೋದು ಏನಂತಂದ್ರೆ, ನಮ್ಮ ಸಮಾಜದವ್ರು ಎಲ್ಲರೂ ಕೂಡಿ ನಾಳೆ ಡಿಸೆಂಬರ್ ಎಂಟನೇ ತಾರೀಕು ಅಧಿವೇಶನ ಸ್ಟಾರ್ಟ್ ಆಕೈತಿ.
ಏನು ಅಡ್ಡಿ ಇಲ್ಲ.
ಒಂಬತ್ತನೇ ತಾರೀಕು ನಾವು ಉಗ್ರವಾದಂಥ ಹೋರಾಟ ಮಾಡೋಣ ಅಂತೇಳಿ ಎಲ್ಲ ಹಿರಿಯರ ಕೈಗೊಂಡಿದ್ರು. ಈಗ ನಮ್ಮ ನಿಯೋಗದವ್ರ ಸಮಾಜದವ್ರು ಒಂದು ಹತ್ತು ಮಂದಿ ಹಿರಿಯರ ಮಂದಿ ಸಿ ಎಮ್ ಅವ್ರ ಕಡೆ ಹೋದಾಗ ಸಿ ಎಮ್ ಅವ್ರು ಒಂದು ಆಶ್ವಾಸನೆ ಕೊಟ್ಟಾರ, ನಮ್ಮ ತಲೆಯಾಗ ಐತಪ್ಪ ಅದೊಂದು ಮಾಡಿ ಕೊಡ್ತು, ಈ ಅಧಿವೇಶನದಾಗ ಆಗಲಿಲ್ಲ ಅಂತಂದ್ರು ಮುಂದಿನ ಬಜೆಟ್ದಾಗ ಮಾಡಿ ಕೊಡ್ತು ಅಂತ ಇದನ್ನು ಕೊಟ್ಟಾರ, ಆಶ್ವಾಸನೆ ಕೊಟ್ಟಾರ. ಆ ಆಶ್ವಾಸನೆ ಮೇರೆಗೆ ನಾವೀಗ ಉಗ್ರವಾದ ಹೋರಾಟವನ್ನು ಒಂದು ಸ್ಥಗಿತವಾಗಿ ಮುಂದಿನ ಅಧಿವೇಶನವರೆಗೆ ಕಾಯೋಣ, ಕಾದ್ ನೋಡೋಣ ಮಾಡ್ತಾರೋ ಇಲ್ಲ ಅಂತೇಳಿ. ಅಕಸ್ಮಾತ್ ಮಾರ್ಚ್ ಬಜ್ ಬಜೆಟ್ದಾಗ ನಮ್ಮ ನಿಗಮ ಆಗಲಿಲ್ಲ ಅಂತಂದ್ರೆ ನಮ್ಮ ಎಂಟು ಜಿಲ್ಲಾದಾಗ ನಿರ್ಣಾಯಕಿಯಿಂದ ಪ್ರತಿ ಎಮ್ ಎಲ್ ಎಗಳಿಗೆ ಒಂದು ಎಚ್ಚರಿಕೆ ಗಂಟೆ ನೀವು ನೀವು ಮುಂದಾಳತ್ವ ವಹಿಸ್ಕೊಂಡು ನಮಗೆ ನಿಗಮ ಮಾಡಿ ಕೊಡದಿದ್ದೇ ಆದ್ರೆ ನೀವು ಲಗಾ ಹೊಡೆದು ಗ್ಯಾರಂಟಿ ಅಂತ ನಾ ಈ ಸಂದರ್ಭದಾಗ ಹೇಳ್ತೀನಿ.
ಆಯ್ತು.